ಹಾಯ್, ನಾನು ನಿಮ್ಮ ಬಾಂಡ್ ಗೈಸ್. ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಪ್ರಕಾರ 15 to 20 days ನಾನು ಗೇಮೇ ಓಪನ್ ಮಾಡಿಲ್ಲ. ಗೇಮ್ ಓಪನ್ ಮಾಡಲಿಲ್ಲ ಅಂದ್ರೂ ಕೂಡ ನಾನು ಹೇಗೆ ಕಮ್ಬ್ಯಾಕ್ ಮಾಡಿದೆ, ಯಾವ ಥರ ಕಮ್ಬ್ಯಾಕ್ ಮಾಡಿದೆ, ನನ್ನೊಂದು ಪ್ರಾಕ್ಟೀಸ್ ಏನು ಕೂಡ ಇರಲ್ಲ, ಫಿಂಗರ್ಸ್ ಅಂತೂ ವರ್ಕ್ ಆಗ್ತಿರಲ್ಲ. ಆದರೂ ಕೂಡ ಕೆಲವೊಂದು ಎಫೆಕ್ಟಿವ್ ಡ್ರಿಲ್ಸ್ನ ಯೂಸ್ ಮಾಡ್ಕೊಂಡು ಮತ್ತೊಮ್ಮೆ ನಾನು ಕಮ್ಬ್ಯಾಕ್ ಮಾಡಿದ್ದೀನಿ. ಆ್ಯಂಡ್ ನನಗಂತೂ ಕಾನ್ಫಿಡೆನ್ಸ್ ಇದೆ ಗೈಸ್, ಇನ್ನು ವರ್ಕ್ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ 50% ಅಷ್ಟು ನನ್ನ ಒಂದು ಗೇಮ್ ಸ್ಕಿಲ್ ಹೋಗಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಒಂದು ಟ್ರಿಕ್ಸ್ ನಿಮ್ಗೆ ಹೆಲ್ಪ್ ಆಗ್ಬೋದು, ಈ ಒಂದು ಡ್ರಿಲ್ಸ್ ಕೂಡ ಹೆಲ್ಪ್ ಆಗ್ಬೋದು. ನಂತರ ನಿಮಗೂ ಕೂಡ ಏಮ್ ಚೋಕ್ ಆಗ್ತಿದ್ರೆ, ನಾನು 15 ಡೇಸಲ್ಲಿರೋನು ಒಂದಿನದಲ್ಲಿ ಮಾಡಿದ್ದೀನಿ ಅಂದರೆ ನೀವು ಜಸ್ಟ್ 30 ಮಿನಿಟ್ಸ್ ಎಂಟರ್ ಆದರೆ ಸಾಕು, ಇದರ ಒಂದು ಪ್ರಾಕ್ಟೀಸ್ ನಿಮ್ಗೆ ಆಗುತ್ತೆ. ಸೊ ವಿದೌಟ್ ಎ ಮೆಸ್ಟ್ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಎಂಡಲ್ಲಿ ಪ್ರತಿಯೊಬ್ಬರಿಗೂ ನನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೂ ನೋಡೋದು ಎಲ್ಲರಿಗೂ ಕೂಡ ಒಂದು big surprise and bonus surprise ಇದೆ. ಅದನ್ನು ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಎಂಡ್ವರೆಗೆ ನೋಡಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀನಲ್ಲ, ಏಮ್ನ ಯಾವ ಥರ ಶಿಫ್ಟ್ ಮಾಡ್ತೀನಲ್ಲ, ಇದನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗುತ್ತೆ. ಇದನ್ನು ಮಾಡಲಿಲ್ಲ ಅಂದ್ರೆ ನಿಜವಾಗ್ಲೂ ಚೋಕ್ ಆಗುತ್ತೆ. ಸೊ ಜಸ್ಟು ನಾನು ಯೂಸ್ ಮಾಡ್ತೇನೆ, ಜಸ್ಟ್ ಹೆಡ್ಡೇ ಕನೆಕ್ಟ್ ಮಾಡಿ, ಯಾವುದೇ ಕಾರಣ ಕೂಡ ಬಾಡಿನ ಯೂಸ್ ಮಾಡಬೇಡಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬನ್ನಿ, ಫಸ್ಟ್ ಒನ್ಗೆ ಏಮ್ ಇಡಿ ಆ್ಯಂಡ್ then ಡೈರೆಕ್ಟಾಗಿ ಇನ್ನು ಫೋರ್ತ್ ಒನ್ ಕ್ಯಾರೆಕ್ಟರ್ ನಿಂತಿರುತ್ತಲ್ಲ, ಸೊ ಅದಕ್ಕೆ ಏಮ್ ಮಾಡಬೇಕಾಗುತ್ತೆ. ಇದು ಓಕೆ. ನೆಕ್ಸ್ಟ್ ಬಂದು ಜಸ್ಟ್ ರೆಡ್ ಡಾಟ್ ಹಾಕೊಂಡು ಹೊಡಿತಾರೆ ಆ್ಯಂಡ್ ಈ ಥರ ಒಂದು ಏಮ್ನ ಶಿಫ್ಟ್ ಮಾಡೋದು ಕಲೀರಿ. ಸ್ಕೋಪ್ ಹಾಕೊಂಡು ಯಾವ ಥರ ಏಮ್ ಶಿಫ್ಟ್ ಮಾಡ್ತೀನಲ್ಲ, ಸೊ ಇದೇ ಥರ ಈ ಒಂದು ಏಮ್ನ ಶಿಫ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ತುಂಬ ಜನ ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ, ಹಾಗಂತ ಬೇರೆಯವ್ರು ಮಾಡ್ತಾ ಇದ್ದಾರೆ ಅವ್ರದ್ದು ಕಾಪಿ ಮಾಡ್ತಿಲ್ಲ ಗೈಸ್. ನಾನಂತೂ ಇದನ್ನೇ ಪ್ರಾಕ್ಟೀಸ್ ಮಾಡೋದು. ಸೊ ಇದನ್ನು ಪ್ರಾಕ್ಟೀಸ್ ನಾನು ಆಲ್ಮೋಸ್ಟ್ ಇದನ್ನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಂದು ಹೋಗಿದೆ ಅನ್ಕೊಂಡೆ, ನಾನು ನಂದು ಏನೂ ಪ್ರಾಕ್ಟೀಸ್ ಇಲ್ಲ ಅನ್ಕೊಂಡೆ, ಬಟ್ ಪರವಾಗಿಲ್ಲ, ಒಂದು ರೇಂಜಿಗೆ ಎಲ್ಲದೂ ಕೂಡ ಕನೆಕ್ಟ್ ಆಗ್ತದೆ. ಇದೇನೂ ಅಲ್ಲ, ಇದು ನನ್ನ ಪ್ರಾಕ್ಟೀಸ್ ಅಲ್ಲ, ಜಸ್ಟು 5% ಅಷ್ಟೇ ನಂದು ಇದು ಪ್ರಾಕ್ಟೀಸು, ಬಟ್ ಆದರೂ ಕೂಡ ಒಂದು ರೇಂಜಿಗೆ ಕನೆಕ್ಟ್ ಆಗ್ತಿದೆ. ಓಕೆ, ಇದು ಸೆಕೆಂಡ್ ಟ್ರಿಕ್ ಆಗಿರ್ಬೋದು. ಆ್ಯಂಡ್ ಥರ್ಡ್ ಒನ್ ಬರ್ತಾ ಹೇಳ್ಕೊಡ್ತೀನಿ. ಆ್ಯಂಡ್ ನಿಮ್ಮ ಹತ್ರ ಶಾರ್ಟ್ ಗನ್ ಇದ್ದರೆ, ಶಾರ್ಟ್ ಗನ್ ಇದ್ದರೆ ಅಲ್ಲ, ಶಾರ್ಟ್ ಗನ್ ಒಂದು ಕ್ಲೋಸ್ ರೇಂಜ್ ಯಾವ ಥರ ಅಂತ ಹೇಳಿದ್ರೆ, ನೀವು ಫಸ್ಟು ಸೆಕೆಂಡ್ ಬುಲೆಟ್ಸು ವೆಸ್ಟಿಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಪ್ರತಿ ಎರಡು ಶಾರ್ಟ್ಸು ವೆಸ್ಟ್ ಹೋಗುತ್ತೆ. ಸೊ ಅದನ್ನು ಪಡಾಪಟ್ ನೋಡಿ, ಹೊಡಿತೀನಿ ನೋಡಿ, ಏಮ್ ಶಿಫ್ಟ್ ಮಾಡ್ತೀನಿ. ಸೊ ಇದೇ ಥರ ಪ್ರಾಕ್ಟೀಸ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗಿರೋ ಒಂದು ಡ್ರಿಲ್ ಇದು. ಮತ್ತೊಮ್ಮೆ ತೋರಿಸ್ತಾ ಇದೆ ನೋಡಿ, ಶಿಫ್ಟ್ ಮಾಡ್ತಾನೆ ಗೈಸ್, ಜಸ್ಟ್ ಎರಡೇ ಬುಲೆಟು ಬಾಡಿಗೆ ಬೀಳಬೇಕು, ಆ ಥರ ಶಿಫ್ಟ್ ಮಾಡಿ. ನೆಕ್ಸ್ಟ್ ಬುಲೆಟು ನೆಕ್ಸ್ಟ್ ಇರೋ ಕ್ಯಾರೆಕ್ಟರಿಗೆ ಬೀಳಬೇಕು, ಮಧ್ಯದಲ್ಲಿ ಎಲ್ಲೂ ಕೂಡ ಬೀಳೋ ಹಾಗಿಲ್ಲ, ಆ ಥರ ಪ್ರಾಕ್ಟೀಸ್ ಮಾಡಿ. ಸೊ ಅವಾಗ ನಿಮಗೆ ಇದರ ಒಂದು ಶಾರ್ಟ್ ಗನಲ್ಲಿ ನಿಜವಾಗ್ಲೂ ಕ್ಲೋಸ್ ರೇಂಜಲ್ಲಿ ಬೀಸ್ಟ್ ಆಗ್ಬೋದು. ಸೊ ಅದ್ರ ಜೊತೆಲೆ ನೆಕ್ಸ್ಟ್ ಈ ಥರ ವಿಂಡೋಸ್ಗಳದ್ದು ಕೂಡ ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಬಾಡಿನ ತೋರಿಸ್ತಾನೆ, ಜಸ್ಟ್ ಜಾಯ್ಸ್ಟಿಕ್ಸ್ನ ರೈಟಿಗೆ ಮೂವ್ ಮಾಡೋ ಥರ ಹೊಡೀರಿ. ಆ್ಯಂಡ್ ನೋಡಿ ಈ ಥರ ಇದೆಯಲ್ಲ, ಸೊ ಈ ಥರ ಹೊಡೀರಿ, ನಾನು ಹೊಡೆದು ತೋರಿಸ್ತೀನಲ್ಲ. ಸೊ ಇದು ತುಂಬ ಎಫೆಕ್ಟಿವ್ ಆಗಿರೋ ಡ್ರಿಲ್ ಆ್ಯಂಡ್ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಿಮ್ಗೆ ಹೆಲ್ಪ್ ಆಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಪಡಪಟ್ ಶಿಫ್ಟ್ ನೀವು ನಿಮ್ಮೊಂದು ಏಮ್ನ ಸ್ವಿಚ್ ಮಾಡ್ತಾ ಇರಬೇಕಾಗುತ್ತೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ. ನೆಕ್ಸ್ಟು FPPನ ಕೂಡ ಯೂಸ್ ಮಾಡ್ಕೊಂಡು ಟ್ರೈ ಮಾಡಿ, ಇದು ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಬನ್ನಿ, ಈ ಥರ ಪ್ಲೇಸ್ನಲ್ಲಿ ಹೋಲ್ಡ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತೊಮ್ಮೆ ಹೋಗಿ ಓಡಿರಿ ಒಳಗೆ ಬನ್ನಿ, ಓಡಿರಿ ಒಳಗೆ ಬನ್ನಿ, ಜಸ್ಟ್ ಈ ಥರ ಯೂಸ್ ಮಾಡಿ. ಆ್ಯಂಡ್ ಇದು ಕೂಡ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಚೆನ್ನಾಗಿರೋ ಒಂದು ಒಳ್ಳೆ ಎಫೆಕ್ಟಿವ್ ಡ್ರಿಲ್ ಗೈಸ್ ಇದು, ಮಿಸ್ ಮಾಡ್ಕೊಬೇಡಿ. ದಯವಿಟ್ಟು ಯಾರಾದ್ರೂ ಹೊಸಬ್ರಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಗೈಸ್ ನೆಕ್ಸ್ಟ್ ಟ್ರಿಕ್ ಬಂದು ಈ ಥರ ಕ್ಯಾರೆಕ್ಟರ್ಸ್ಗಳಿದೆಯಲ್ಲ, ಸೊ ಇಲ್ಲಿ ಬಂದು ಬಾಟ್ ಇದೆಯಲ್ಲ, ಸೊ ಇದ್ರ ಬಂದು ಈ ಥರ ನಿಮ್ಮ ಒಂದು ಏಮ್ ನಿಮ್ಮೊಂದು ಜಿಗಲ್, ಇದರಲ್ಲಿ ಏನು ಹೆಲ್ಪ್ ಆಗೋದು ಅಂದರೆ ನಿಮ್ಮದು ಜಿಗಲ್ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮ್ಮೊಂದು ಏಮ್ ಕೂಡ ಕನೆಕ್ಟ್ ಆಗೋದು ಹೆಲ್ಪ್ ಆಗುತ್ತೆ. ಸೊ ಈ ಥರ ಹೊಡ್ಕೊಳ್ತಾ ಹೋಗಿ ಗೈಸ್, ನೀವು ಜಿಗಲ್ ಆದಂಗೂ ಆಗುತ್ತೆ, ನಿಮ್ಮೊಂದು ಏಮ್ ಎಕ್ಸಾಕ್ಟಾಗಿ ಎನಿಮಿಗೆ ಕೂಡ ಬೀಳುತ್ತೆ. ಸೊ ಇದು ಕೂಡ ಒಂದು ಎಫೆಕ್ಟಿವ್ ಆಗಿರೋ ಡ್ರಿಲ್ ಆಗಿರುತ್ತೆ. ಜಸ್ಟ್ ನಾನು ನಿಮಗೆ ಇದ್ರ ಬಗ್ಗೆ ತಿಳಿಸಬೇಕಾಗಿತ್ತು. ಅದ್ರ ಜೊತೆಲೆ ನೆಕ್ಸ್ಟ್ ಡ್ರಿಲ್ ಕಡೆ ಹೋಗೋಣ. ನೆಕ್ಸ್ಟ್ ಡ್ರಿಲ್ ತುಂಬ ಎಫೆಕ್ಟಿವ್, ನಿಮ್ಮೊಂದು ರಿಫ್ಲೆಕ್ಸ್ ಕೂಡ ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ನಾನು ಈ ಥರ ಹೋಗ್ತಾ ಇದ್ದೀನಲ್ಲ, ಜಸ್ಟ್ ಮುಂದೆ ಹೋಗಿ ಆ್ಯಂಡ್ ಸ್ಕೋಪ್ ಹಾಕಿ ಏಮ್ ಮಾಡಿ ಹೊಡಿರಿ. ನೆಕ್ಸ್ಟ್ ಪಟ್ ಅಂತ ಹಿಂದೆ ಇರೋ ಒಂದು ನಿಮ್ಮ ಒಂದು ಟಾರ್ಗೆಟ್ಗೆ ಶಿಫ್ಟ್ ಮಾಡಬೇಕಾಗುತ್ತೆ, ಏಮ್ನ ಶಿಫ್ಟ್ ಮಾಡಬೇಕು ಅಥವಾ ಸ್ವಿಚ್ ಮಾಡಬೇಕಾಗುತ್ತೆ. ಸೊ ಈ ಥರ ಯೂಸ್ ಮಾಡಿ, ಡೆಫಿನೆಟ್ಲಿ ತುಂಬ ಎಫೆಕ್ಟಿವ್, ನಿಮ್ಮೊಂದು ರಿಫ್ಲೆಕ್ಸ್ ಹೊಡೆಯೋಕ್ಕೆ ತುಂಬಾ ಹೆಲ್ಪ್ ಆಗಿರೋ ಡ್ರಿಲ್ ಇದು. ಆ್ಯಂಡ್ ನಿಮ್ಮ ಆಚೆ ಈಚೆ ಎರಡು ಸೈಡಲ್ಲಿ ಆಪೋಸಿಟಲ್ಲಿ ಟಾರ್ಗೆಟ್ ಇದೆಯಲ್ಲ, ಅದು ತೋರಿಸ್ತಾ ಇದೀನಲ್ಲ. ಸೊ ನೋಡಿ, ಈಗ ಮುಂದೆ ಹೋಗಿ ಸ್ಕೋಪ್ ಓಪನ್ ಮಾಡಿ ಹೊಡೀರಿ, then ಮತ್ತೆ ಬ್ಯಾಕ್ ಸೈಡಿಗೆ ತಿರುಗಿ ಅದಕ್ಕೆ ಹೊಡೀರಿ. ಪಡ್ ಅಂತ ಇದೆಲ್ಲ ಸೆಕೆಂಡ್ಸಲ್ಲಿ ಆಗಿಬಿಡಬೇಕು, ಇಲ್ಲಾಂದರೆ ಎನಿಮಿ ನಿಮ್ಗೆ ಸರಿಯಾಗಿ ಗುಮ್ಮ ಹೋಗ್ತಾನೆ. ಸೊ ಈ ಒಂದು ಡ್ರಿಲ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ಕೂಡ ಪ್ರಾಕ್ಟೀಸ್ ಮಾಡೋದು ಮರಿಬೇಡಿ. ಇದೆಲ್ಲದೂ ಕೂಡ ನಿಮಗೆ ಈಸಿ ಅನಿಸುತ್ತೆ ಗೈಸ್, ಬೋರಿಂಗ್ ಅನಿಸುತ್ತೆ, ಬಟ್ ನಿಜವಾಗ್ಲೂ ತುಂಬ ಒಳ್ಳೆ ಇನ್ಫಾರ್ಮೇಷನ್. ನಿಮ್ಗೆ ಯಾರೆಲ್ಲ ಯಾರಿಗೆ ಹೆಲ್ಪ್ ಆಗುತ್ತೋ ಗೊತ್ತಿಲ್ಲ, ಎಸ್ಪೆಷಲಿ ಈ ಸ್ಪೋರ್ಟ್ಸ್ ಪ್ಲೇಯರ್ಸ್ ಯಾರಾದರೂ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಗೊತ್ತಿಲ್ಲ ಗೈಸ್, ನಿಮಗಿದ್ದು ಸಹ ಬೋರಿಂಗ್ ಆಗಿರ್ಬೋದು, ಏನು ಬೇಕಾದ್ರೆ ಆಗಿರ್ಬೋದು, ನನಗೆ ಐಡಿಯಾ ಇಲ್ಲ, ಬಟ್ ನಿಜವಾಗ್ಲೂ ತುಂಬ ಹೆಲ್ಪ್ಫುಲ್. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಎಸ್ಪೆಷಲಿ ಈ ಸ್ಪೋರ್ಟ್ಸ್ ಪ್ಲೇಯರ್ಸ್, ನೀವೇನಾದರೂ ಈ ಸ್ಪೋರ್ಟ್ಸ್ ಪ್ಲೇಯರ್ ಆಗಬೇಕು ಅಂದ್ಕೊಂಡಿದ್ರೆ ನಾನು ಹೇಳಿದ್ದೀನಲ್ಲ, ಇದನ್ನು ಫಾಲೋ ಮಾಡಿ. ಆಲ್ಮೋಸ್ಟು 30 ಮಿನಿಟ್ಸ್ ನೀವು ಟ್ರೈನಿಂಗ್ ಗ್ರೌಂಡಲ್ಲಿ ಇರಲೇಬೇಕಾಗುತ್ತೆ. ಕಾಂಪಿಟೇಷನ್ ರೋಡಲ್ಲಿ ಕಾಂಪಿಟೇಷನ್ ತುಂಬಾ ಜೋರಿದೆ. ನೀವು ಇನ್ನೂ ಕೂಡ ನೆಗ್ಲೆಕ್ಟ್ ಮಾಡೋದ್ರಂದ್ರೆ ಏನೂ ಕೂಡ ಅಚೀವ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿ, practice makes man perfect. ಅದಕ್ಕೋಸ್ಕರ 30 ಮಿನಿಟ್ಸ್ ಯೂಸ್ ಮಾಡಲೇಬೇಕಾಗುತ್ತೆ. 30 ಮಿನಿಟ್ಸ್ ನಿಮಗಿಂತ ನಿಮ್ಮ ಜೊತೆ ಇರೋರು ಕೂಡ ಕಾಂಪಿಟೇಟಿವ್ ವರ್ಲ್ಡಲ್ಲೇ ಇರ್ತಾರೆ. ಸೊ ಅವರು ಕೂಡ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ನೀವು ಅವ್ರಿಗಿಂತ ಕಮ್ಮಿ ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಮಿನಿಮಮ್ 30 ಮಿನಿಟ್ಸ್ ಪ್ರಾಕ್ಟೀಸ್ ಮಾಡಿ ಆ್ಯಂಡ್ ಈಸಿಯಾಗಿ ಆರಾಮಾಗಿ ಹೊಡ್ಕೊಳ್ಬೋದು ಮ್ಯಾಚಸ್ಸು. ಒಳ್ಳೆ ಫೋನ್ ಇಟ್ಕೊಳ್ಳಿ, iOS ಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಆ್ಯಂಡ್ರಾಯ್ಡ್ ಫೋನ್ಸ್ಗಳಿಗೆ ಹೋಗ್ಬಿಡಿ. ಇದು ನನ್ನೊಂದು ಪರ್ಸನಲ್ ಸಜೆಷನ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಇದ್ರಲ್ಲಿ ಹೇಳ್ತಾ ಇದ್ದೀನಿ. iOSಗೆ ಹೋಗಿ ಗೈಸ್, ಏನೇ ಮಾರ್ಕೆಟಲ್ಲಿ ಯಾವುದೇ ಫೋನ್ ಬಂದರೂ iOS ಕಡೆ ಹೋಗಿ. ಓಕೆ, ಇದು ಜಸ್ಟ್ ನಿಮಗೆ ಕ್ಲೋಸ್ ರೇಂಜು, ಇಷ್ಟು ನಿಮಗೆ ಇದ್ರ ಬಗ್ಗೆ ಡ್ರಿಲ್. ನೆಕ್ಸ್ಟು ಸ್ಪ್ರೇಗಳ ಬಗ್ಗೆ ಹೇಳ್ಕೊಡು. ಸೊ ನಿಮಗೆ ಫಸ್ಟ್ ಆಫ್ ಆಲ್ ಈಗ ಎಲ್ಲರೂ ಕೂಡ ಬರ್ಸ್ ಹೊಡಿತಾ ಇದ್ದಾರೆ. ಬರ್ಸ್ನ ಹೇಗೆ ಪ್ರಾಕ್ಟೀಸ್ ಮಾಡೋದು, ಯಾವ ಥರ ಡ್ರಿಲ್ ಮಾಡಿದ್ರೆ ಯಾವ ಥರ ಪರ್ಫೆಕ್ಟ್ ಆಗ್ತದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ಒಂದು ವಿಷಯ, iOS ಇಟ್ಕೊಳ್ಳಿ ಗೈಸ್. iOS ಇಲ್ಲ ಅಂದ್ರೆ ಏನೂ ಆಗಲ್ಲ, ಮತ್ತೊಮ್ಮೆ ಪದೇ ಪದೇ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಬನ್ನಿ. ಆ್ಯಂಡ್ ಇನ್ನೊಂದು, ಇದರಲ್ಲಿ ನಿಮಗೆ ಸ್ವಿಚ್ ಆಪ್ಷನ್ ಬಿಟ್ಟಿದ್ದಾರೆ 4x. So ನನ್ನ ಪ್ರಕಾರ ಈ ಪ್ಲಸ್ ಐಕಾನ್ ಸ್ನೈಪರ್ದು ಇದೆಯಲ್ಲ, ಸೊ ಇದನ್ನು ಯೂಸ್ ಮಾಡಬೇಡಿ. ಸಮ್ಟೈಮ್ಸ್ ಚೋಕ್ ಆಗುತ್ತೆ, ಎನಿಮಿ ಹೆಡ್ ಕೂಡ ಕಾಣಿಸಲ್ಲ ಇದರಲ್ಲಿ, ಅದಕ್ಕೋಸ್ಕರ ಇದನ್ನ ಅವಾಯ್ಡ್ ಮಾಡಿ. ಸೊ ನಾರ್ಮಲ್ ಅವಾಗ ಹೇಗಿತ್ತು ಅದನ್ನೇ ಟ್ರೈ ಮಾಡಿ. ಆ್ಯಂಡ್ ಆಲ್ಮೋಸ್ಟ್ ಆಗಿ ಈಸಿಯಾಗಿ ಹೊಡೆದಾಕ್ತೀರಾ. ಇದು ನನ್ನ ಫಸ್ಟ್ ಡ್ರಿಲ್, ಫಸ್ಟ್ ಗೇಮ್ಗೆ ಎಂಟರ್ ಆಗಿದ ತಕ್ಷಣ ನಾನು ನಿಮ್ಗೆ ಇದನ್ನು ವಿಡಿಯೋ ಮಾಡಿರೋದು. ಸೊ ಅದಕ್ಕೋಸ್ಕರ ಆದರೂ 15 ಡೇಸ್ ಆದಮೇಲೆ ಗೇಮ್ಗೆ ಎಂಟರ್ ಆಗಿ ಒಂದು ರೇಂಜಿಗೆ ಕನೆಕ್ಟ್ ಆಗ್ತದೆ ಬರ್ಸ್ಟು, ಓಕೆ ಪರವಾಗಿಲ್ಲ. ಆ್ಯಂಡ್ ಇದನ್ನು ಕೂಡ ಯೂಸ್ ಮಾಡಿದ್ರು ಓಕೆ, ಬಟ್ ಆ ಪ್ಲಸ್ ಐಕಾನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ನಿಮ್ಗೆ ಎನಿಮಿ ಹೆಡ್ಡೇ ಕಾಣಲ್ಲ ಸೀರಿಯಸ್ಲಿ, ಅದು ಬರ್ಸ್ಟ್ ಹೊಡಿಬೇಕಾದ್ರಂತೂ ಏನೂ ಕಾಣಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಿ. ಸ್ವಲ್ಪ ಅದರಿಂದ ಡಿಸ್ಅಡ್ವಾಂಟೇಜ್ ಇದೆ, ಎಷ್ಟು ಅಡ್ವಾಂಟೇಜ್ ಇದೆ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಸಮ್ಟೈಮ್ಸ್ ಚೋಕ್ ಆಗ್ಬೋದು. ಓಲ್ಡ್ ಇದೆಯಲ್ಲ, ಸೊ ಅದನ್ನ ಯೂಸ್ ಮಾಡಿ. ಸೊ ಓಕೆ, ಇದೇ ಥರ ನೀವು ಬರ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಬರ್ಸ್ನ ಆಡ್ಕೊಳ್ಳಿ ಗೈಸ್, ಆದಷ್ಟು ಪ್ರಯತ್ನ ಪಡಿ. ಆ್ಯಂಡ್ ಸ್ನೈಪರ್ ತಿಂದಿಲ್ಲ ನಿಮ್ಮ ದೂರ ತೀರಾ ದೂರ ಹೊಡಿತಿದ್ರೆ ಅಂದರೆ ಬರ್ಸ್ಟ್ನ ಕಲೀಲೇಬೇಕು, ಅವಶ್ಯಕತೆ ಇದೆ. ಆ್ಯಂಡ್ ತುಂಬ ಕಾಂಪಿಟೇಷನ್ ಇದೆ ಇದು ಕಾಂಪಿಟೇಟಿವ್ ವರ್ಲ್ಡಲ್ಲಿ. ಆ್ಯಂಡ್ ಗೊತ್ತಿದೆ ನಿಮಗೆ. ಸೊ ಇದು ಇದ್ರ ಬಗ್ಗೆ ಇನ್ಫಾರ್ಮೇಷನ್. ನೆಕ್ಸ್ಟು ನಿಮಗೆ ಇಲ್ಲಿ 6x ಅಥವಾ 3x ಈ ಥರ ಹೊಡೆದು ಯಾವುದೇ ಕಾರಣಕ್ಕೂ ಕೂಡ ಪ್ರಾಕ್ಟೀಸ್ ಮಾಡಬೇಡಿ, ನೋ ಯೂಸ್. ಓಕೆ, ಈಗ ಜಸ್ಟ್ ಏನಿದ್ರು ಪ್ರತಿಯೊಬ್ಬರು ಕೂಡ ಬರ್ಸ್ಟ್ನ ಯೂಸ್ ಮಾಡ್ತಾರೆ, ನೀವು ಕೂಡ ಬರ್ಸ್ಟ್ ಯೂಸ್ ಮಾಡಿ. ಬರ್ಸ್ಟಲ್ಲೇ ಕೂಡ ಎಕ್ಸಾಕ್ಟಾಗಿ ಹೊಡೆಯೋಕ್ಕಾಗೋದು. ಅದಕ್ಕೋಸ್ಕರ ನಾನು ನಿಮ್ಗೆ ಕೂಡ ಹೇಳ್ತೀನಿ, ಜಸ್ಟ್ ನಾನು ಟ್ರೈ ಮಾಡ್ತಾ ಇರೋದಷ್ಟೇ, ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಆ್ಯಂಡ್ then ನಿಮಗೆ 3x ಮತ್ತು ಬೇರೆ ಸ್ಕೋಪ್ಗಳದ್ದು ನಾನು ಬೇರೆ ಕಡೆ ತೋರಿಸ್ತೀನಿ. ಓಕೆ ಗೈಸ್, ನೆಕ್ಸ್ಟು ಇಲ್ಲಿ ಬರ್ತಿದ್ರೆ ಸೊ ಇದೆಲ್ಲ ಟಾರ್ಗೆಟ್ ಕಾಣಿಸಲ್ಲ, ಇದನ್ನು ಜಸ್ಟ್ ಸ್ಕೋಪ್ ಡೈರೆಕ್ಟ್ ಅದ್ರ ಮೇಲೆ ಹೆಡ್ ಮೇಲೆ ಕನೆಕ್ಟ್ ಮಾಡಿ. ಆ್ಯಂಡ್ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, ನಾನು ಏನು ಹೇಳಬೇಕಾಗೋ ಅವಶ್ಯಕತೆ ಇಲ್ಲ. ಜಸ್ಟ್ ನನಗೆ ಪ್ರಾಕ್ಟೀಸ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಜಸ್ಟ್ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಓಕೆ, ತುಂಬ ಎಫೆಕ್ಟ್ ಆಗಿರೋ ಇದ್ರಲ್ಲಿ ಇದನ್ನು ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸ್ ಮಾಡಿ. ಇದು ನಾರ್ಮಲ್ ಬೇಸಿಕ್ ಟ್ರೈನಿಂಗ್ ಗೈಸ್, ಇದನ್ನು ಪ್ರತಿಯೊಬ್ಬರು ಕೂಡ ನೀವು ಫಾಲೋ ಮಾಡಲೇಬೇಕಾಗುತ್ತೆ, ಯಾವುದೇ ಕಾರಣ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಬ್ಯಾಕ್ಗ್ರೌಂಡಲ್ಲಿ ನಾಯ್ಕ್ ಹೋಗ್ತದೆ, ದಯವಿಟ್ಟು ಕ್ಷಮೆ ಇರಲಿ. ಓಕೆ, then ಇದನ್ನು ಜಸ್ಟ್ ಸ್ವಿಚ್ ಮಾಡಿ, ಸ್ಕೋಪ್ ಓಪನ್ ಮಾಡಿ, then fire ಮಾಡಿ. ಆ್ಯಂಡ್ ತುಂಬ ಎಫೆಕ್ಟಿವ್, ನೋಡೋಕೆ ಸಿಂಪಲ್ ಆಗಿದೆ ಗೈಸ್, ತುಂಬ ಎಫೆಕ್ಟಿವ್ ಆಗಿರೋ ಡ್ರಿಲ್ ಕೂಡ ಹೌದು, ಇದು ತುಂಬ ಎಫೆಕ್ಟಿವ್. ಸೊ ಇದನ್ನು ಫಾಲೋ ಮಾಡಿ. ಓಕೆ, then ಇಲ್ಲಿ ಬನ್ನಿ, ಇಲ್ಲಿ ಕಸ್ಟಮೈಸ್ ಇರುತ್ತಲ್ಲ, ಸೊ ಇಲ್ಲಿ ನೀವು ಕಸ್ಟಮೈಸ್ ಮಾಡಿಕೊಂಡು 120 ಮೀಟರ್ಸ್ ತನಕ ನೀವು ನಿಮ್ಮ ಒಂದು ಟಾರ್ಗೆಟ್ನ ಸೆಟ್ ಮಾಡ್ಕೊಳ್ಳಿ. ಆ್ಯಂಡ್ ಹೆಲ್ಮೆಟ್ ಲೆವೆಲ್ ಎಲ್ಲದೂ ಕೂಡ ಎರಡು ಲೆವೆಲ್ 3 ಇಟ್ಕೊಳ್ಳಿ. ಆ್ಯಂಡ್ ಎಫ್ ಎಲ್ಲ ಆಲಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಜಸ್ಟು ಎದೆಯಲ್ಲಿ ಓಡಿರಿ, ಎದೆಯಲ್ಲಿ ಓಡಿರಿ ಗೈಸ್. ಇದನ್ನ ಎರಡು ಸ್ಕೋಪ್ ಕೂಡ ಯೂಸ್ ಮಾಡಿ ನೋಡಿ. ನಾನು ಫೈರ್ ಮಾಡ್ತೀನಲ್ಲ, ಸೊ ನನ್ನ ಪ್ರಾಕ್ಟೀಸ್ ಹೋಗಿದೆ, ಸೊ ಅದಕ್ಕೋಸ್ಕರ ನನ್ನ ಕನೆಕ್ಟೇ ಆಗ್ತಿಲ್ಲ ಅಂದ್ಕೊಳ್ಳಿ. ನಾನು ಜಸ್ಟ್ 20 ಡೇಸಿಂದ ಸಡನ್ನಾಗಿ ಬಂದು ಸಡನ್ನಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಟೈಮ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಫೈರ್ ಮಾಡಿ ಗೈಸ್, ಇದೇ ಥರ ವರ್ಕ್ ಮಾಡಿ, ಇದೇ ಥರ ಯೂಸ್ ಮಾಡಿ. ಇದು ಅಷ್ಟೇ ತುಂಬ ಎಫೆಕ್ಟಿವ್ ಡ್ರಿಲ್ ಅಂದ್ಕೊಳ್ಳಿ. ಆ್ಯಂಡ್ 3x ಮತ್ತು 6x ಎರಡನ್ನೂ ಕೂಡ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. 90 ಮೀಟರ್ಸ್ ಹೋಗಿದ ತಕ್ಷಣ ನಿಮ್ಮೊಂದು 6xಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಮತ್ತೊಮ್ಮೆ ಅದೇ ರೀತಿ ಟ್ರೈ ಮಾಡ್ತಾ ಹೋಗಿ. ಆ್ಯಂಡ್ ನಾನು ಹೊಡಿತಾ ಇದ್ದೀನಿ ನೋಡಿ, ಇದೇ ಥರ ಮತ್ತೊಮ್ಮೆ ಟ್ರೈ ಮಾಡಿ. ಆ್ಯಂಡ್ ನೀವೇನಾದರೂ ಕಮ್ಬ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಕಮ್ಬ್ಯಾಕ್ ಮಾಡಿ. ನಂದು ಏಮ್ ಹೇಗೆ ಹೋಗ್ತಿದೆ, ಸೈಡಲ್ಲೆಲ್ಲ ಹೋಗ್ತಾ ಇದೆ ನೋಡಿ. ಸೊ ಇದು ತುಂಬ ನನಗೆ ಗೊತ್ತಿದೆ ಗೈಸ್, ನನಗೆ ಒಂದಿನ ಕೊಟ್ಟರು ಸಾಕು, ನಾನು ಒಂದಿನನೂ ಬೇಡ, ನನಗೆ 2 ಗಂಟೆ ಕೊಟ್ಟರು ಸಾಕು. ನಾನು 2 ಗಂಟೆ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ ಕಮ್ಬ್ಯಾಕ್ ಮಾಡ್ತೀನಿ ಅಂತ. ಸೊ ಈ ಒಂದು ಕಾನ್ಫಿಡೆನ್ಸ್ ನಿಮ್ಮ ಹತ್ರನೂ ಕೂಡ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ತೀನಿ. ನನಗೆ ಗೊತ್ತು, ಎಲ್ಲ ಗೊತ್ತು ಅಂದಿದ್ರೆ ಓಕೆ ಗೈಸ್, ನಿಮಗೆಲ್ಲ ಕೂಡ ಗೊತ್ತಿದ್ರೆ ದಯವಿಟ್ಟು ವಿಡಿಯೋ ನೋಡಿಬಿಡಿ, ಸ್ಕಿಪ್ ಮಾಡ್ಕೊಂಡೋಗಿ. ಕೆಲವರಿಗೆ ಪ್ರತಿಯೊಬ್ಬರಲ್ಲೂ ಕೂಡ ಒಬ್ಬರಿಂದ ಒಬ್ರು ತಿಳ್ಕೊಳ್ಳೋದಿರುತ್ತೆ, ನನಗೆ ಕೂಡ ನಿಮ್ಮ ಹತ್ರ ತಿಳ್ಕೊಳ್ಳೋದಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಈ ಥರ ಯೂಸ್ ಮಾಡಿ ಗೈಸ್, ಇದು ತುಂಬ ಎಫೆಕ್ಟಿವ್. ಈ ಒಂದು ಡ್ರಿಲ್ ಮಾತ್ರ ಮರೆಯೋಕ್ಕೆ ಹೋಗ್ಬಿಡಿ. ಪ್ರತಿ ದಿನ ಪ್ರತಿ ಕ್ಷಣ ಬಂದು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಡ್ರಿಲ್ ತುಂಬ ಎಫೆಕ್ಟಿವ್ ಆಗಿರೋ ಡ್ರಿಲ್ ಇದೆಯಲ್ಲ, ಸೇಮ್ ಇದನ್ನೇ ಕಸ್ಟಮೈಸ್ ಮಾಡ್ಕೊಳ್ಳಿ. 90 ಮೀಟರ್ಸ್ ಮತ್ತು 120 ಬಿಟ್ ಮತ್ತು ಎಲ್ಲದೂ ಕೂಡ ತೆಗೀರಿ. ಮೂವ್ಮೆಂಟ್ ಸ್ಪೀಡ್ ಫುಲ್ ಇಟ್ಕೊಳ್ಳಿ, ಹೆಡ್ ಮಾತ್ರ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು 3xನ ಪ್ರಾಕ್ಟೀಸ್ ಮಾಡಿ. ಇದು ಜಸ್ಟ್ ಸ್ಪ್ರೇ ಮತ್ತು ಎನಿಮಿ ಮೂವ್ಮೆಂಟ್ಗೆ ಕನೆಕ್ಟ್ ಆಗುತ್ತೆ. ಬರೀ ಹೆಡ್ ಗೈಸ್, ಬರೀ ಹೆಡ್ ಹೊಡಿಬೇಕಾಗುತ್ತೆ. ಆ್ಯಂಡ್ 10 ಮಿನಿಟ್ಸ್ ಆಲ್ಮೋಸ್ಟ್ ನನಗಂತೂ 2 ನಿಮಿಷ ತಗೊಳುತ್ತೆ ಅಂದ್ಕೊಳ್ಳಿ. ನನಗೆ ಮ್ಯಾಕ್ಸಿಮಮ್ ಅಂದರೆ ನನಗೆ 2ರಿಂದ 3 ನಿಮಿಷ. ಆ್ಯಂಡ್ 20 ಡೇಸ್ ಆಗಿರೋ ಕಾರಣ ಒಂದು 3 ಮಿನಿಟ್ಸ್ ಹೋಯ್ತು ಅಂದ್ಕೊಳ್ತೀನಿ. ಬಟ್ ನಾರ್ಮಲ್ ಟೈಮಲ್ಲಂತೂ ನಾನು ಬರೀ 1 ನಿಮಿಷ ಕೂಡ ಹಾಕ್ಬಿಡುತ್ತೆ. 1:20 ಅಥವಾ 1:25 ನನ್ನ ಮ್ಯಾಕ್ಸಿಮಮ್ ಇದೆ ಹೊಡಿಯೋಕ್ಕೆ. ಬರೀ ಹೆಡ್ಗೆ ಮಾತ್ರ ಹೊಡಿಬೇಕು, ಬರೀ ವಿತೌಟ್ ಬಾಡಿಗೆಲ್ಲ ಇಲ್ಲ, ಜಸ್ಟ್ ಆರ್ಮರಿಗೆಲ್ಲ. ಬರೀ ಹೆಡ್ ತಗೊಳ್ಳಿ, ಹೊಡೀರಿ. ಹೊಡೆದು ಇದನ್ನು ಉದುರಿಸ್ತಾ ಇರ್ಬೇಕು. ಸೀರಿಯಸ್ಲಿ ಸಾಕಾಗಿರೋ ಎಫೆಕ್ಟಿವ್ ಆಗಿರೋ ಡ್ರಿಲ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಒಂದಿನ ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಹೆಡ್ಗೆ ಕನೆಕ್ಟ್ ಮಾಡಿ, ತುಂಬ ಎಫೆಕ್ಟಿವ್ ಆಗಿರೋ ಡ್ರಿಲ್ ಕೂಡ ಹೌದು. ಆ್ಯಂಡ್ ಗೈಸ್, ಇದಕ್ಕೋಸ್ಕರ ಆದರೂ ಇಷ್ಟಕ್ಕಾದ್ರೂ ಒಂದು ಲೈಕ್ ಮಾಡ್ಬೇಕು ತಾನೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಲೇಬೇಕು ತಾನೆ. ಆ್ಯಂಡ್ ಇನ್ನೊಂದು ವಿಷಯ, ನಿಮಗೆ ಇದರಲ್ಲಿ ಯಾವ ಡ್ರಿಲ್ ಇಷ್ಟ ಆಯಿತು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿವರೆಗೆ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಲಾಸ್ಟ್ ಎಫೆಕ್ಟಿವ್ ಆಗಿರೋ ಡ್ರಿಲ್ ಆಗಿರೋ ಕಾರಣ ಯಾವುದೇ ಕಾರಣ ಕೂಡ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, without I missed. And time waste ಅಂತ ಮಾಡೋಕೆ ಹೋಗ್ಬಿಡಿ. ಅದು ಟ್ರೈನಿಂಗ್ ಗ್ರೌಂಡಲ್ಲಿ ಪ್ರತಿ ಕ್ಷಣನೂ ಹೊಡಿತಾನೆ ಇರಿ, ಹೊಡೆದು ಹೊಡೆದು ಬಿಡ್ಸಾಕಿ ಅನ್ಕೊಳ್ಳಿ. ಒಳ್ಳೇದಾಗಲಿ. ಅದು ಸ್ಪೋರ್ಟ್ಸ್ ಪ್ಲೇಸ್ ಇದ್ದರೆ ನನ್ನೊಂದು ಚಾನಲ್ ಡೈಲಿ ನೋಡ್ತಾ ಇರೋ ಕೂಡ thank you so much guys. ನಿಮ್ಮಿಂದನೇ ನಾನು, ನನ್ನಿಂದ ನೀವಲ್ಲ, ನಿಮ್ಮಿಂದ ನಾನು. ಆ್ಯಂಡ್ ಅವರು ಕೂಡ ನಿಮ್ಮ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಸೊ ಗೈಸ್, ಮುಂದಿನ ಕಂಟೆಂಟ್ ಜೊತೆ ಮತ್ತೊಮ್ಮೆ ಬರ್ತೀನಿ. ಎಲ್ಲರಿಗೂ ಸಿಗೋಣ, ಸಿಗ್ತಾನೆ ನೋಡೋಣ. Stay tuned and bye.